ಯಾದಗಿರಿ ತಾಲೂಕಿನ ಅಬ್ಬೆತುಮಕೂರಿನ ಅನುಗ್ರಹ ಕ್ಷೇತ್ರ ಶ್ರೀ ವಿಶ್ವರಾಧ್ಯರ ಜಾತ್ರೆಯು ಇದೇ ತಿಂಗಳ 22ರಂದು ಸಡಗರ ಸಂಭ್ರಮದಿಂದ ನಡೆಯಲಿದೆ ಅಂತ ಅಬ್ಬೆತುಮಕೂರಿನ ಶ್ರೀ ವಿಶ್ವರಾಧ್ಯ ಸಿದ್ಧ ಸಂಸ್ಥಾನ ಪೀಠಾಧಿಪತಿ ಡಾಕ್ಟರ್ ಗಂಗಾಧರ್ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ಅಬ್ಬೆತುಮಕೂರಿನ ಶ್ರೀಮಠದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜಾತ್ರೆ ಅಂಗವಾಗಿ ಶ್ರೀ ವಿಶ್ವರಾಧ್ಯರ ಪುರಾಣ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿವೆ. ಇದೇ 21ರಂದು ಸಾಧು ಸಂತರ ಧ್ವನಿ ಕಾರ್ಯಕ್ರಮ ನಡೆಯಲಿದೆ. 22ರಂದು ಶ್ರೀಮಠದ ಆವರಣದಲ್ಲಿ ರಥಾಂಗ ಹೋಮ, ಹಲವಾರು ಧಾರ್ಮಿಕ ಕಾರ್ಯಕ್ರಮ ನಂತರ ಅದ್ಧೂರಿಯಾಗಿ ರಥೋತ್ಸವ ಕಾರ್ಯಕ್ರಮ ನಡೆಯಲಿದೆ ಅಂತ ಹೇಳಿದ್ದಾರೆ. ಜಾತ್ರೆಯಲ್ಲಿ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಹಾಸಂಸ್ಥಾನ ಮಠದ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಸೇರಿದಂತೆ ವಿವಿಧ ಮಠಾಧೀಶರು, ಸಚಿವರಾದ ಎಚ್.ಕೆ. ಪಾಟೀಲ್, ರಾಮಲಿಂಗಾರೆಡ್ಡಿ ಸೇರಿದಂತೆ ಅನೇಕ ರಾಜಕೀಯ ಗಣ್ಯರು ಆಗಮಿಸಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ತಿಳಿಸಿದ್ದಾರೆ.
ರಥೋತ್ಸವ ಪೂಜೆ, ರಥಾಂಗ ಹೋಮ ಅಂತ ತಿಳ್ಕೊಂಡು ನಡೆಯುವಂಥದ್ದಾಗ್ತದೆ. ಶ್ರೀಮಠದ ಸದ್ಭಕ್ತರಾದಂಥ ಶ್ರೀ ಸಿದ್ದರಾಮ ಮೇತ್ರೆ, ಮಾಜಿ ಗೃಹ ರಾಜ್ಯ ಮಂತ್ರಿ ದುಧನಿ ಅವರಿಂದ, ಮಹಾರಾಷ್ಟ್ರದವರು, ಅವರಿಂದ ಈ ರಥಾಂಗ ಹೋಮ ಅನ್ನುವಂಥದ್ದು ಪೂಜೆ ನಡೆಯುವಂಥದ್ದಾಗ್ತದೆ. ನಂತರ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳ ಮಧ್ಯೆ ಸಾಯಂಕಾಲ ಸರಿಯಾಗಿ 6:15ಕ್ಕೆ ವಿಶ್ವಾರಾಧ್ಯರ ರಥೋತ್ಸವ ಕೂಡ ಜರುಗುವಂಥದ್ದಾಗ್ತದೆ. ಅದಕ್ಕೆ ಅನೇಕ ಅನೇಕ ಪೂಜ್ಯರು ಕೂಡ ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥವ್ರಾಗ್ತಾರೆ. ಪೂಜ್ಯ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳವರು, ಬೆಂಗಳೂರಿನ ವಿಭೂತಿಪುರ ಮಠದ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳವರು ಮತ್ತು ನಮ್ಮ ಭಾಗದ ಪೂಜ್ಯ ಎಲ್ಲ ಸುಮಾರು ಪೂಜ್ಯನೀಯರ ಒಂದು ಪ್ರಮುಖ ಸಮ್ಮುಖದಲ್ಲಿ ರಥೋತ್ಸವ ನಡೆಯುವಂಥದ್ದಾಗ್ತದೆ. ರಥೋತ್ಸವದ ನಂತರ ಸರಿಯಾಗಿ 8 ಗಂಟೆಗೆ ಧಾರ್ಮಿಕ ಕಾರ್ಯಕ್ರಮ ಕೂಡ ಮಾನವ ಧರ್ಮ ಸಮಾವೇಶ ಅನ್ನುವಂಥ ಬೃಹತ್ ಒಂದು ವೇದಿಕೆಯಲ್ಲಿ, ಶರಣ ಸಕ್ರಪ್ಪಗೌಡರ ವೇದಿಕೆ, ಮಾನವ ಧರ್ಮ ಸಮಾವೇಶ ಅಂತ ತಿಳ್ಕೊಂಡು ಕಾರ್ಯಕ್ರಮ ಅದು ಸರಿಯಾಗಿ 8 ಗಂಟೆಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ, ಒಂದು 10-15 ನಿಮಿಷ, ಭಾಳ ಏನು ಲೇಟ್ ಆಗಂಗಿಲ್ಲ. ಪ್ರಾರಂಭಗೊಂಡಂಥ ಕಾರ್ಯಕ್ರಮ ನಮ್ಮ ಶಾಸಕರ ನೇತೃತ್ವದಲ್ಲಿ ಅನೇಕ ಅನೇಕ ಮಾನ್ಯ ಸಚಿವರನ್ನು ಕೂಡ ಬರ್ತೀವಿ ಅಂತ ತಿಳ್ಕೊಂಡು ಅವರ ಮುಖೇನ ಅದರ ಮಾಹಿತಿ ಬಂದಂಥದ್ದಾಗ್ಯದ. ಎಲ್ಲ ನಮ್ಮ ಭಾಗದ ಶಾಸಕರು, ಸಚಿವರು ಯಾರ್ಯಾರು ಬರ್ತಾರೆ ಹೇಳಮ್ಮ?
H.K. Patil, Ramalinga Reddy,
ಮಾನ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರ ಸಚಿವರಾದಂಥ ಹಿರಿಯರಾದ ಸನ್ಮಾನ್ಯ ಶ್ರೀ ಎಚ್.ಕೆ.
H.K. Patil.
ಪಾಟೀಲ್ ಸಾಹೇಬರು ನಮ್ಮ ಭಾಗಕ್ಕೆ ಬಹುಶಃ ಮಾಡಿ ಬಂದಿರಲಿಕ್ಕಿಲ್ಲ, ಅವರು ಬಂದಿರಲಿಕ್ಕಿಲ್ಲ. ಒಮ್ಮೆ ಬಂದಾರ, ಅದೇ ಬಂದಾರ.
ಸರಿ, ಬಂದಿದ್ರು.
ಮಠದ ಮೇಲಿನ ಪ್ರೀತಿ, ಭಕ್ತಿ ಮತ್ತು ನಮ್ಮ ಶಾಸಕರ ಮೇಲಿನ ಪ್ರೀತಿ ಎರಡೂ ಕೂಡ್ಕೊಂಡು ಇಲ್ಲಪ್ಪ ಬರ್ತೀನಿ ಜಾತ್ರೆಗೆ ಅಂತ ತಿಳ್ಕೊಂಡು ಅವ್ರನ್ನೂ ಅನುಮತಿ ಅಂತವರಾಗ್ಯಾರ. ಮತ್ತು ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನು ಕೂಡ ಬರ್ತಿರ್ತಾರೆ. ಎನ್.ಎಸ್. ಬೋಸರಾಜ್ ಸಾಹೇಬರು, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶರಣಬಸಪ್ಪ ದರ್ಶನಪುರ ಸಾಹೇಬರು ಮತ್ತು ಈಶ್ವರ್ ಖಂಡ್ರೆ ಸಾಹೇಬರು, ಹೀಗೆ ಎಲ್ಲ ಸಚಿವರು ಮತ್ತು ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗತಕ್ಕಂಥವ್ರು ಆಗ್ತಾರೆ. ಯಾವ ಸ್ವಾಮಿಗಳು ಎಷ್ಟೇ ಮಂದಿ ಬಂದ್ರೂ ಕೂಡ ಅದು ಸುಮಾರು ಒಂದು 2 ಗಂಟೆಯಲ್ಲಿ ಕಾರ್ಯಕ್ರಮ ಮುಗಿಸಿ 10 ಗಂಟೆಗೆ ನಮ್ಮ ತೆಂಗಿನಕಾಯಿ ವ್ಯಾಪಾರಿಗಳ ಸಂಘದಿಂದ ರಾತ್ರಿ ಕಾರ್ಯಕ್ರಮ ನಡೀತಿರ್ತದೆ, ಬೆಳ್ಳಂಬೆಳಗು ಆಗೋವರೆಗೂ ಕೂಡ. ಯಾಕಂದ್ರೆ ಲಕ್ಷಾಂತರ ಜನ ಸೇರತಕ್ಕಂಥ ಕಾರ್ಯಕ್ರಮಕ್ಕೆ ಅದು ರಸಮಂಜರಿ ಜಾಗರಣೆ ಆಗೋದಕ್ಕೆ ಒಂದು ಏನಾದರೂ ಕಾರ್ಯಕ್ರಮ ಬೇಕಂತ ತಿಳ್ಕೊಂಡು ಎಲ್ಲ ಮಠದ ಜಾತ್ರಾ.
Bureau report, SSV news.